ಆದಿತ್ಯಂತುಡು ಆದಿತ್ಯಂತುಡು. ಲೇ, ಯಾಕೆ ಯಾಕೆ ಹೇಳ ಹಂಗ್ ಬರ್ಕಂತ ಇದ್ಯಾ? ಏನ ನನ್ ಬುಕ್ಕುಗಳೆಲ್ಲ ಅಡ್ಡಾಕಿರೋದು ಯಾಕ ನೀನು? ನನ್ ಬುಕ್ಕುಗಳನ್ನ ಅಡ್ಡಾಕಿರೋದು ಯಾಕ? ಮುಚ್ಚಲೆ ಬಾಯಿಯ, ನಿನ್ ಬುಕ್ಕುಗಳು ನೋಡ್ದಾನೆ ಅವನೇ? ನೋಡ್ದಾನೆ ಯಾವ ನಿನ್ ಬುಕ್ಕುಗಳನ್ನ? ನೀನೇ ಅಡ್ಡಾಕಿರೋದು, ನೀನ್ ಬಿಟ್ರೆ ಇನ್ಯಾರು ಅಡ್ಡಾಕಿಲ್ಲ. ನೋಡ, ನಾನ್ ಬುಕ್ಕುಗಳು ಅಡ್ಡಾಕಷ್ಟು ಕೆಟ್ಟವನಲ್ಲ ನಾನು. ನಾನ್ಯಾಕೆ ನಿನ್ ಬುಕ್ಕುಗಳು ಅಡ್ಡಾಕ್ಲೆ? ಬಾಯಿ ಮುಚ್ಕೊಂಡು ಹೋಗಲೇ. ಓದೋ ಸರಸ್ವತಿ ಯಾರನ್ನ ಅಡ್ಡಾಕ್ತಾರೇನೆ ಗೂಬೆ? ನೀನಲ್ಲೇ ಗೂಬೆ, ನೀನಲ್ಲೇ ಕತ್ತೆ, ನೀನಲ್ಲೇ ಕುದ್ರೆ, ನಾನಲ್ಲ. ಪಾಪ ಬರ್ಸಿದ್ಯ ಅಂದ್ರೆ ಬೀಳ್ತಾ ಬೆಡಗ್ಲಿಂತ. ನಾನು ಅಷ್ಟೇ, ಸುಮ್ಮನೆ ಬಿಡಲ್ಲ ನಿನ್ನ. ನಮ್ ಬುಕ್ಕುಗ್ಳ್ಯಾಕ ಅಡ್ಡಾಕಿರೋದ? ನಮ್ ಬುಕ್ಕುಗ್ಳ್ಯಾಕ ನಮ್ ಬುಕ್ಕುಗ್ಳ್ಯಾಕ ಅಡ್ಡಾಕಿರೋದ? ನಮ್ ಬುಕ್ಕುಗ್ಳ್ಯಾಕ? ನಾನೇ ಅಡ್ಡಾಕ್ಲೆ, ನಾನೇ ಅಡ್ಡಾಕ್ಲೆ? ಸರಸ್ವತಿನ ಸರಸ್ವತಿನ ಅಡ್ಡಾಕ್ತೀನಿ, ಸರಸ್ವತಿನ ಅಡ್ಡಾಕ್ತೀನ? ನನ್ನ ಹೊಡ್ತೀಯ, ನನ್ನ ಹೊಡ್ತೀಯ, ನನ್ನ ಹೊಡ್ತೀನಾ? ನನ್ನ ಹೊಡಿತೀನಿ, ನನ್ನ ಹೊಡ್ತೀಯ, ನನ್ನ ಹೊಡಿತೀಯ, ನನ್ನ ಹೊಡ್ತೀನ, ನನ್ನ ಹೊಡ್ತೀಯ? ನಿನ್ನ ಹೊಡೆಯೋದೆ, ನಿಮ್ಮ ಅಪ್ಪನ ಹೊಡೆಯೋದೆ, ನಿಮ್ಮ ಅಮ್ಮನ ಹೊಡೆಯೋದೆ. ನಮ್ಮಪ್ಪನ ಸುದ್ದಿ ಯಾಕೋ, ನಮ್ಮಪ್ಪನ ಸುದ್ದಿ ಯಾಕ, ನಮ್ಮಪ್ಪನ ಸುದ್ದಿ ಯಾಕ ನಿಂತ? ನಾನು ಅಷ್ಟೇ, ನಿನ್ನ ಹೊಡೆಯೋದೆ, ನಿಮ್ಮ ಅಪ್ಪನ ಹೊಡೆಯೋದೆ. ನಮ್ಮಪ್ಪನ ಸುದ್ದಿ ಯಾಕ, ನಮ್ಮಪ್ಪನ ಸುದ್ದಿ.
ಯಪ್ಪ ಯಪ್ಪ ಯಪ್ಪ, ಕಿತ್ಲಾಟ ಶುರು ಮಾಡ್ಕೊಂಡ್ರೆ ಇಬ್ರು.
ಹ್ಮ್ ಹ್ಮ್ ಬಂದ್ಲು ಇವಳು ಬಿತ್ರಿ.
ಹ್ಮ್ ಹ್ಮ್ ನೀನು ದೊಡ್ಡ ಛತ್ರಿ.
ನೋಡ್ಕಾರುಣ್ಯ, ನಾನು ಬುಕ್ಕುಗೆ ಅರ್ಧ ಹಾಕಿಲ್ಲ, ಸುಮ್ ಸುಮ್ಮನೆ ಹೇಳ್ತಾಳೆ ಅರ್ಧ ಹಾಕಿದ್ದೀನಿ ಅಂತ. ಲೇ, ನೀನೇ ಅರ್ಧ ಹಾಕಿರೋದಲ್ಲೇ, ಯಾವನವನ ಆಚೆ ಅಂತನೋ? ನೀನೇ ಅರ್ಧ ಹಾಕಿರೋದ? ಹೋಗೆಲೇ, ಬುಕ್ಕುಗಳ ಅರ್ಧಕ್ಕಷ್ಟು ಕೆಟ್ಟ ನಾನಲ್ಲ, ಹೋಗೆ.
ಹೋಗ್ಲಿ ಬಿಡ ಶಂಕರ, ಸುಮ್ಮನೆ ಇರೋ, ಜಗಳ ಮಾಡ್ಕೊಂಬಿಡ್ರಿ.
ಲೇ, ನಿಂಗ್ಯಾಕೆ? ನಮ್ಮ ಇಷ್ಟ, ನಾವು ಜಗಳನ ಮಾಡ್ಕೊಂತೀರಿ, ಏನಾರ ಮಾಡ್ಕೊಂತೀರಿ, ನಿಂಗ್ಯಾಕೆ? ನೀನ್ ಬಾಯಿ ಮುಚ್ಕೊಂಡಿರಲೇ.
ಹ್ಮ್ ಹ್ಮ್ ಬಾಯ ಮುಚ್ಕೊಂಡಿರೋದು. ಹ್ಮ್
ಹ್ಮ್ ಹ್ಮ್ ಬಾಯಿ ಮುಚ್ಕೊಂಡಿರು, ನಿಂಗ್ಯಾಕ್ ಬೇಕು ನಮ್ ಸುದ್ದಿ? ಹ್ಮ್
ಹ್ಮ್ ಹ್ಮ್
ಏ, ಏ.
ಬಿತ್ರಿ ನೀನು ಅಂತಿತ್ತ ಬಿತ್ರಿ ಅಲ್ಲ.
ನೀನು ಛತ್ರಿ.
ನಾನೇ ಈ ಮನೆಗೆ ಬರೋದಿರೆ ಸೊಸೆಯಾಗಿ, ಆವಾಗ ನೀನ್ ಕೇಳ್ತೀನಿ. ನಿಂಗೆ ಕೈ ಕಾಲು ಮುರಿದಿದ್ರೆ ಅವಾಗ ಕೇಳೆ.
ನೀನೆಲ್ಲ ಹೋಗಲೇ, ನಮ್ಮನೆ ಸೊಸೆಯಾಗಿ ಬರೋದು ರಾಮು ಅಣ್ಣನ ಮದುವೆ ಆಗೋದು ಅವಳು.
ಅವಳು ಅಂದ್ರೆ ಯಾರೇ?
ಕೀರ್ತಿ.
ಓಹೋ, ಕೀರ್ತಿ ಏನು ಅಗಲ್ಗನ್ಸ್ ಕಾಣ್ತಾವಳೇನೋ ರಾಮುನ ಮದ್ವೆ ಆತೀನಂತ. ಏ, ಯಾವತ್ತಿದ್ರು ನಾನೇ ರಾಮು ಹೆಂಡ್ತಿ.
ಅದೇ ಅದೇ, ಅವಳೇ ಅವಳೆ ಕೀರ್ತಿ ಮುರಾತಿ. ಏಯ್, ನನ್ನ ಬೆಸ್ಟ್ ಫ್ರೆಂಡ್ ಅವಳು, ಆಯ್ತಾ? ಅವಳೇ ರಾಮು ಅಣ್ಣನ ಮದ್ವೆ ಆಗೋದು. ನಂಗೆ ಪಾನಿಪುರಿ ಎಲ್ಲ ತೆಕ್ಕೊಡ್ತಾಳೆ, ಆಮೇಲೆ ಇನ್ನು ಏನೇನೋ ತೆಕ್ಕೊಡ್ತಾಳೆ. ಅವಳು ಕೊಡ್ಸೋ ಪಾನಿಪುರಿಗೆ ಇಷ್ಟ ಆಗ್ಬಿಟ್ರೆ ರಾಮು ಅಣ್ಣಂತ ಅವಳನ್ನ ಮದ್ವೆ ಮಾಡ್ಕೊಬೇಕಾ? ಹೂನು, ಇವಾಗ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ, ರಾಮು ಅಣ್ಣನ ಮದ್ವೆ ಆದ್ರೆ ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳಲ್ಲ. ನೀನಲ್ಲೇ ಈ ಮನೆಗೆ ಸೊಸೆಯಾಗಿ ಬರೋದು ಕೀರ್ತಿ.
ಅಯ್ಯೋ ಪಾಪ. ಹ್ಞೂ, ಅಲ್ಲೇ ಅದೇಂಗೆ ಸೊಸೆಯಾಗಿ ಬಂದ್ಬಿಡ್ತಾಳೆ, ನಾನು ನೋಡ್ತೀನಿ.
ಆ ನೋಡು, ನಾನು ರಾಮು ಅಣ್ಣಂತ ಮದ್ವೆ ಮಾಡ್ಸೋದು.
ಮಾಡ್ಸಿದ್ಯಾ ಮಾಡ್ಸಿದ್ಯಾ? ಹ್ಞೂ ಹ್ಞೂ ಹ್ಞೂ.
ಹ್ಮ್ ಹ್ಮ್ ಕಾರುಣ್ಯ, ಇವಳ ಮಾತುಗಳೆಲ್ಲ ನಿನ್ ತಲೆ ಹಾಕೊಂಬೇಡ. ಇವಳು ಲೂಜೋಳು ಇವಳು. ಏನು ಇವಳು ಹೇಳ್ದಂಗೆ ಕೇಳ್ಬಿಡ್ತಾರೆ ಎಲ್ಲಾರನು. ರಾಮು ಅಣ್ಣ ನಮ್ಮ ಅಣ್ಣ, ನಾನು ಹೇಳ್ದಂಗೆ ಕೇಳೋದು. ಲೇ, ನಿಂಗೊಬ್ಬನ್ಗೆ ಅಲ್ಲ ಅಣ್ಣ, ನನ್ಗೂ ಅಣ್ಣೆ, ನಾನು ಹೇಳ್ದಂಗೆ ಕೇಳೋದು ರಾಮು ಅಣ್ಣ. ಕೀರ್ತಿನ ಮದ್ವೆ ಆಗೋದು. ಇವಾಗ ನೋಡು, ರಾಮು ಅಣ್ಣ ಡಿಗ್ರಿ ಮುಗ್ದಿದ ತಕ್ಷಣ ಕೀರ್ತಿನ ಮದ್ವೆ ಮಾಡಿಸ್ತೀನಿ ನಾನು.
ಹ್ಞೂ ಕಾಯ್ಕೊಂಡವ್ರೆ ಸಾವಿತ್ರಮ್ಮನ ಅಂಬುಜಮ್ಮನ ಆರತಿ ತಟ್ಟೆ ಇಟ್ಕೊಂಡು ಕೀರ್ತಿನ ಮನೆ ಒಳಗೆ ಬರ್ಸಕ್ಕೆ.
ನೋಡ್ತಾ ಇರು, ನೋಡ್ತಾ ಇರು, ಅವಳು ಬರ್ತಾಳೆ ನಮ್ಮ ಮನೆಕ, ನೋಡ್ತಾ ಇರು.
ಹಾ ನೋಡ್ತಾ ಇರ್ತೀನಿ. ಏ ಏನ್ರ ಅದು ಅಂಕಿತ್ಲಾಡ್ತಾ ಇದ್ರಿ? ಅಜ್ಜಿ ಯಾವಾಗ ಬಂದೆ ಅಜ್ಜಿ? ನಾನಾ ಬೆಳಗ್ಗೆ ಬಂದಮ್ಮ. ಏನ್ ಮಾಡ್ತಾಳೆ ನೀವು ಅಮ್ಮನ ಮನೆ ಕಡೆನೇ ಬರಿಲ್ಲ? ನಾವ್ ಅಮ್ಮನ ಎಲ್ಲಿ ಮುಟ್ಟೈತಲ್ಲ ನಮ್ ರಾಕೇಶ್ ಸತ್ತೋದ್ನಲ್ಲ. ನನ್ನ ತಿಳಿದ್ರೆ ನಮ್ಮ ಅಮ್ಮನು ನಮ್ಮ ಅಪ್ಪನ ಇಬ್ರು ಬಂದ್ಬಿಟ್ಟವ್ರೆ. ಹ್ಞೂ ಹೌದಲ್ಲ, ಅನ್ನೊಂತೀನಿ ಅತಿಥಿ ಆಗೋರ್ಕು ಬರ್ಕೊಡ್ದಲ್ಲ ಬಂದ್ಬಿಟ್ಟವ್ರು ನೋಡಜ್ಜಿ. ಇಂಕೇನೋ ಹೆಣ್ಮಕ್ಳಿಗೆ ಮುಟ್ಟಿರಲ್ಲ, ಬರ್ಕೊಡ್ದ ಹಂಗೆಲ್ಲಾನು. ಅಜ್ಜಿ ಚೆನ್ನಾಗಿದೆ ಅಜ್ಜಿ? ಹ್ಞೂ ಚೆನ್ನಾಗಿದೆ. ನಮ್ಮ ಸ್ನೇಹನು ಚೈತನ್ಯನ ಊರ್ ಕರ್ಕೊಂಡೋಗೋಣ ಅಂತ ಬಂದೆ. ಚೈತನ್ಯ ಇಲ್ಲೇ ಇರ್ಲಿ, ಸ್ನೇಹನ್ ಕರ್ಕೊಂಡೋಗು. ಹ್ಞೂ ಕರ್ಕೊಂಡೋಗಜ್ಜಿ ಸ್ನೇಹನ
ಯಾಕೋ ಪಾಪ ನಿನ್ ತಲೆ ಮೇಲೆ ಕೂತ್ಕೊಂಡಿದ್ದೀನಿ ನಾನು.
ಕರ್ಕೊಂಡೋಗಜ್ಜಿ, ಕರ್ಕೊಂಡೋಗು. ಒಂದೆರಡು ದಿವಸನೋ ಇಲ್ಲ ಒಂದು ವರ್ಷನೋ ಇಲ್ಲ ಎರಡು ವರ್ಷನೋ ಇಕ್ಕೋ. ಹ್ಞೂ ಬರಲ್ಲ ಅಂತ ಅವಳಮ್ಮ ಅವಳು. ಅಜ್ಜಿ ಒಂದು ಬಿಟ್ಟು ಕರ್ಕೊಂಡೋಗಜ್ಜಿ, ಒಂದು ಬಿಡಬೇಕು, ಹಂಗಿಂಗ್ ಬಿಡಬಾರ್ದು, ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಹ್ಞೂ
ಯಾಕೆ ನಿಮ್ಮ ಅಪ್ಪನ ಮನೆಯಿಂದ ತಂದಾಗ್ತಾ ಇದೆಯೇನಂತ? ಹಾ ಹಂಗೆ ಹೇಳ್ತಾ ಇದೀಯಾ? ನಿಮ್ಮ ಅಪ್ಪನ ಮನೆಯಿಂದ ಏನಂತ ತಂದಾಗ್ತಾ ಇದೀಯಾ? ಬಾಯಿ ಮುಚ್ಕೊಂಡು ಹೋಗು. ಓಹೋ, ಎಂತ ಮಾತು ಹೇಳ್ತಾಳೆ ಇವಳು. ಅಮ್ಮ ಚೆನ್ನಮ್ಮ ಬಂದಿದ್ಯಾ? ಮಾಡಾಕ್ತಾರೆ ತಿಂತೀಯಾ? ತಿನ್ಬಿಟ್ಟು ಹೋಗು. ಕರ್ಕೊಂಡು ಹೋಗಿ ಗಿರ್ಕೊಂಡು ಹೋಗೋದು ಅದೆಲ್ಲ ಆಗಲ್ಲ. ಓ, ನಮ್ಮ ತಾತ ಮನೆಗೆ ಏನ್ ಬೇಕೋ ಅದೆಲ್ಲ ಅದೇ, ನಿಮ್ಮ ಮನೆಗೆ ಏನೂ ಇಲ್ಲ. ನಂಗೆ ಅಲ್ಲಿ ಇರಕ್ಕಾಗಲ್ಲ ಅಷ್ಟೇ.
ಸುಪ್ನಾತಿ ನೀನು ಅಂತಿತ್ತ ಸುಪ್ನಾತಿ ಅಲ್ಲ.
ಓ, ಅದೆಲ್ಲ ಕತೆ ಬೇಕಾಗಿಲ್ಲ ನಿಂಕ. ಹಾ ಬಂದ್ಬಿಟ್ಟು ಅಲ್ಲಿ ತಡಿ ಕರ್ಕೊಂಡು ಹೋಗ್ತೀನಿ ಅಂತ. ಏನು ಅಮ್ಮನ ದೊಡ್ಡ ಬಂಗ್ಲೆನಾಗಿದ್ದಂಗೆ.
ನೋಡಮ್ಮ ಹೆಂಗ್ ಮಾತಾಡ್ತಾಳ ಅವಳು. ಅಯ್ಯೋ ಅಜ್ಜಿ ಅವಳಿನ ಚಿಕ್ಕೋಳು ಮಗು ಏನ್ ತಿಳಿತದೆ. ಅಯ್ಯೋ ನಾನ್ ತಾನೆ ಬೇಜಾರ್ ಮಾಡ್ಕೊಂತೀನಿ ನಮ್ಮ.
ಅದು ತಿಂತಳು, ಅದು ತಿಂತಳು. ಥೂ ನೀನಪ್ಪ ಸ್ಕೂಲ ಏನೇ ಏನ್ ಹೇಳ? ಲೇ ಬರ ಇಲ್ಲೇ, ಇದ್ ನೋಡ, ಇದ್ ಲೆಕ್ಕ ಒಂಚೂರು ಹೇಳ್ಕೊಡ್ ಬರ. ಎಲ್ಲ ತೋರ್ಸು.
ನೋಡಜ್ಜಿ ಇವಾಗ ಕಿತ್ಲಾಡ್ತಾ ಇದ್ರ ಆವಾಗ ಇವಾಗ ಇಬ್ರು ಮಾತಾಡ್ತಾವ್ರೆ ನೋಡಮ್ಮ. ಅಜ್ಜಿ ಚೈತನ್ಯ ಇಲ್ಲ ಅಲ್ಲ ಎಲ್ಲ ರೂಮ್ ಆಗಿರ್ಬೇಕಮ್ಮ.
ಚೆನ್ನಮ್ಮ ಯಾವಾಗ ಬಂದಮ್ಮ?
ಅಣ್ಣ ಇವಾಗ ಬನ್ನಿ, ಎಲ್ಲಿ ತೋಟದಕ್ಕೆ ಹೋಗಿದ್ರೇನಾ?
ಹ್ಞೂ ಹೋಗಿದ್ರಮ್ಮ. ಏನಮ್ಮ ಇದ್ದಕ್ಕಿದ್ದಂಗೆ?
ಏನೂ ಇಲ್ಲಣ್ಣ, ಚೈತನ್ಯನೋ ಆ ಸ್ನೇಹನ ಕರ್ಕೊಂಡು ಹೋಗೋಣ ಅಂತ ಬನ್ನಣ್ಣ.
ಚೈತನ್ಯ ಇದ್ರೆ ಇರಲಿ, ಇವು ಸ್ನೇಹನ ಕರ್ಕೊಂಡೋಗಮ್ಮ, ಕರ್ಕೊಂಡೋಗುವ. ಮನೆಗೆ ಅಂಬೂಜಿ ತಾವನಿಂದ ಹಿಡಿದು, ಅತ್ತಿಗೆ ತಾವನಿಂದ ಹಿಡಿದು, ಗೀತಾ ದೊಡ್ಡವನು ಚಿಕ್ಕವನು ಸಾವಿತ್ರಮ್ಮನೋ ಆದಿಶಂಕರ್ನೋ ಚೈತನ್ಯ, ಇವ್ರ ಮೇಲೆ ಎಲ್ಲರ ಮೇಲೂ ಜಗಳ ಜಗಳ ಜಗಳ. ಒಂದು ನಿಮಿಷ ಸುಮ್ಮನೆ ಇರಲ್ಲ. ಜಗಳ ಆಡಿದ್ರೆ ತಿಂದಿಂದನ್ನ ಜೀರ್ಣನೇ ಆಗಲ್ಲ. ಕರ್ಕೊಂಡೋಗಮ್ಮ, ಕರ್ಕೊಂಡೋಗು. ಹ್ಞೂ ಹಂಗ ನಮ್ಮ ಮನೆ ತಣ್ಣಗಿರ್ತದೇನೋ. ಚೈತನ್ಯ ಹಾಸ್ಟ್ಲಿಗೆ ಹೋಗ್ತಾವಳಮ್ಮ, ಅದಕ್ಕೆ ಈ ಅಮ್ಮನ್ನ ಸುಧಾರ್ಸಕ್ಕೆ ನಮ್ಮ ಕೈಲಿ ಆಗಲ್ಲಮ್ಮ. ನೀ ಕರ್ಕೊಂಡೋಗ್ಬಿಡಮ್ಮ, ಕರ್ಕೊಂಡೋಗಿ ಪುಣ್ಯ ಕಟ್ಕಮ್ಮ.
ಅದೇ ಕಣ ಚೈತನ್ಯ ನಾಷ್ಟಕ್ಕೆ ಆಗ್ತಾ ಇರೋದು.
ಯಾಕೋ ನಂಗೆ ಇಲ್ಲಿನ ವಾತಾವರಣ ಸರೋಗಿಲ್ಲಮ್ಮ. ಬೇರೆ ಊರ್ಗ ಹೊರಟು ಬಿಡೋಣ ಎಲ್ಲ ಸಂಸಾರ ಸಮೇತ ಅಂತ ಅನ್ಕೊಂಡೆ, ಇವ್ರು ಯಾರೂ ಒಪ್ಪಿಲ್ಲ. ಅದಕ್ಕೆ ಮಗುನ ಸೇಫ್ಟಿಯಾಗಿರೋ ಜಾಗದಾಗ ಇಕ್ಕನ ಅಂತ. ಕಾರುಣ್ಯನು ಚೈತನ್ಯ ಇಬ್ಬರೂ ಹಾಸ್ಟ್ಲಿಗೆ ಹಾಕ್ತಾ ಇದ್ದೀನಮ್ಮ. ಏನು ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ಬರ್ತದಂತೆ ಖರ್ಚು, ಆದರೂ ಪರವಾಗಿಲ್ಲಮ್ಮ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು.
ನಾಲ್ಕರಿಂದ ಐದು ಲಕ್ಷನಾ?
ಹ್ಞೂ, ಅದು ಎಂಥದ್ದು ಹೇಳದ್ನಲ್ಲಮ್ಮ, ರಾಮು ರೆಕ್ಸಿ ಏನೋ ಹೇಳಿದ್ನು. ಹ್ಞೂ, ಹಾಸ್ಟ್ಲು ಅಲ್ಲಂತೆ ಅದು, ಅದಕ್ಕೆ ಕಳಿಸ್ಕೊಡೋಣ ಇಬ್ಬರೂ ಅಂತ. ಇನ್ನು ಚೈತನ್ಯನೂ ಕಾರುಣ್ಯ ಇಬ್ಬರು ಜೊತೆಗೆ ಇರ್ತಾರೆ, ಅವರಿಬ್ಬರು ಜೊತೆಗೆ ಓದಲಿ ಅಂತ.
ಹೌದಾ? ಹಂಗಾದ್ರೆ ಇವಳ ಸ್ನೇಹನ ಕರ್ಕೊಂಡು ಹೋಗ್ತೀನಿ ಬಿಡೋಣ ಊರ್ಕ.
ಹ್ಞೂನಮ್ಮ, ಪುಣ್ಯ ಬರ್ತದೆ, ಕರ್ಕೊಂಡೋಗಮ್ಮ.
ಯಾಕಪ್ಪ ಶಿವಪ್ಪ, ಸದಾ ಶಿವಪ್ಪ, ಯಾಕೆ ಹೇಳು? ನಿನ್ ತಲೆ ಮೇಲೆ ನಾನು ಕೂತ್ಕೊಂಡಿದ್ದೀನ ನಾನು?
ಅವಮ್ಮ ನೋಡಿ, ನನ್ನ ಮೇಲೆ ಜಗಳಕ್ಕೆ ಬಂದವಳೆ. ನಾನು ಏನೇನ ಮಾತಾಡಿದ್ನೇನಮ್ಮ? ಸ್ನೇಹ ಅಂತ ಏನೇನ ಮಾತಾಡಿದ್ನಾ? ನೋಡಮ್ಮ, ನನ್ನ ಮೇಲೆ ಜಗಳಕ್ಕೆ ಬಂದಿರೋದು.
ನೋಡಪ್ಪ ಶಿವಪ್ಪ, ಇದು ನಿಂದಲ್ಲ ಮನೆ ಆಯ್ತಾ? ನಮ್ಮ ಮುತ್ತಾತನ ಮನೆ ನಾನಿದ್ದೀನಿ. ನಿನಗ ಇಷ್ಟ ಇದ್ರೆ ನೀನು ಈ ಮನೆಗಿರೋ, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರು.
ಆಗ್ಬೋದು ಆಗ್ಬೋದು.
ನನ್ನನ್ನ ಈ ಮನೆ ಬಿಟ್ಟು ಆಚೆ ಕಳಿಸ್ಬೇಕಂತಿದ್ಯಾ? ಹಾ,
ಹಿಂಗೆ ಬಾಯ್ ಮಾಡ್ತಾಯಿದ್ರೆ ಇನ್ನೇನು ಸ್ವಾಮಿ ಮಾಡೋದು ನಾವು? ಇನ್ನೇನು ಮಾಡೋದು ಹೇಳು.
ಅದೆಲ್ಲ ಕತೆ ಬೇಕಾಗಿಲ್ಲ. ನಾನು ಈ ಮನೆಗೆ ಇರೋದು, ಯಾರ ಮನೆಗೂ ಹೋಗಲ್ಲ. ಇದು ನಂದು ಮನೆ.
ಆಯ್ತಮ್ಮ, ಆಯ್ತು ಆಯಿತು. ಹ್ಞೂ, ಬರಲ್ಲ ಬಿಡಮ್ಮ ಚೆನ್ನಮ್ಮ, ಸ್ನೇಹ ಇಲ್ಲೇ ಇರ್ತಾಳೆ, ಕರ್ಕೊಂಡೋಗ್ಬೇಡ ನೀನು.
ಓ ಶಿವಪ್ಪ, ಏನ್ ನಾಟ್ಕಾಡ್ತಾ ಇದೀಯಾ? ನಾನ್ ನಿಂತ್ಕೊಂಡು ಅಲ್ಲಿ ಕೇಳಿಸ್ಕೊಂತ ಇದ್ದೀನಿ, ನೀನೇನ್ ಮಾತಾಡ್ತೀಯ ಅಂತ ಅನ್ಬಿಟ್ಟು. ಕರ್ಕೊಂಡೋಗಮ್ಮ ಕರ್ಕೊಂಡೋಗಮ್ಮ, ಎಲ್ಲರ ಮೇಲೂ ಜಗಳಕ್ಕೆ ಬರ್ತಾಳೆ ಅಂತ ಹೇಳ್ತಾ ಇದೀಯ, ಇವಾಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದೀಯಾ? ಏನ್ ನಾಟ್ಕಾಡ್ತಾ ಇದೀಯಾ? ಓಹೋ, ಇದೆಲ್ಲ ನನ್ನ ಹತ್ರ ನಡೆಯಲ್ಲಪ್ಪ. ಅಯ್ಯೋ ಇವಳ ಬಾಯ್ ಕಮ್ಮನ್ನಾಕ. ಲೇ ಬಾರೆ, ಅದೇನೋ ಲೆಕ್ಕದ ಹೇಳ್ಕೊಡು ಅಂತ ಹೇಳ್ಬಿಟ್ಟು ಅಲ್ಲೋಗಿ ನಿಂತ್ಕೊಂಡವಳೆ. ಬಾರೆ ಇಲ್ಲಿ, ಬರ್ತಾ ಇದೀನಿ ಇರಲೇ. ಓ, ಎಂತ ಮಾತುಗಳು ಹೇಳ್ತಾ ಇದೀಯ? ಕರ್ಕೊಂಡು ಹೋಗಂತ ನೀನೇ ಬೇಕಾರೆ ಹೋಗು, ನೀನ್ ಬೇಕಾರೆ ಹೋಗು, ಅಲ್ಲೇ ಇದ್ಬಿಡು, ಯಾರು ಬೇಡ ಅಂತ ಹೇಳಿಲ್ಲ. ಹ್ಮ್,
ಆಯ್ತಮ್ಮ, ನಾನೇ ಓದ್ತೀನಿ.
ಹೋಗು ಹೋಗು, ಇರೋ ಬಟ್ಟೆಗಳೆಲ್ಲ ಮೂಟೆ ಕಟ್ಕೊಂಡ ಹೋಗು. ನಾನು ಕಳ್ಸನಂತೆ ನನ್ನನ್ನ.
ನೋಡ್ದಣ, ಅಲ್ಲ ಇವಳು ಇಲ್ಲಿ ಹಿಂಗಿರೋಳು, ಅಲ್ಲಿ ಬಂದು ಇರೇ ಅಂದ್ರೆ ಇರ್ತಾಳ ಅವಳು?
ಬೇಡಮ್ಮ, ಮಕ್ಕಳು ನಮ್ಮ ಕಣ್ಣೆದುರುಗನೇ ಇರಲಿ ನಮ್ಮ, ಅವ್ರಿಗೋಸ್ಕರ ನಾವು ಇಷ್ಟು ಕಷ್ಟ ಬೀಳ್ತಾ ಇರೋದು. ಮಕ್ಕಳು ನಮ್ಮ ಎದುರುಗಿಲ್ಲ ಅಂತಂದರೆ ನಾವಿರೋಕ್ಕಾಗ್ತದಾ? ರಾಮು ಎತ್ತೋದ್ನ? ರಾಮು ರಾಮು,
ಯಾಕಣ?
ಅಯ್ಯೋ ನಮ್ಮ ಮಗು ಸಿಂಚನಕ್ಕೆ ಏನೋ ಚೆನ್ನಾಗಿಲ್ಲಂತಮ್ಮ, ಬೊಂಬಿಡಿ ಅಪ್ಪ ನೀನು ಬಾ, ಅಪ್ಪ ನೀನು ಬಾ ಅಂತ. ಏನೋ ಜ್ವರ ಬಂದ್ಬಿಟ್ಟದಂತಮ್ಮ, ಅದಕ್ಕೆ ಹೋಗೋಣ ಅಂತ.
ಯಾರು ಈ ಎಂಟ್ರಾಮನ್ ಮಗಳ?
ಹ್ಞೂನಮ್ಮ, ಅಪ್ಪ ಬಾ, ನಂಗೆ ಇರೋಕ್ಕಾಗ್ತಾ ಇಲ್ಲ ಅಂತ ಅವಳೆ, ಅದಕ್ಕೆ ಹೋಗೋಣ ಅಂತ.
ಹ್ಞೂ, ಅದೇನೋ ನೋಡೋಕ್ರಣ.
ರಾಮು ಬಾಪ ಇಲ್ಲಿ.
ಏನಣ್ಣ? ಯಾಕಣ?
ಅಪ್ಪ ಸಿಂಚನಕ್ಕೆ ಏನೋ ಚೆನ್ನಾಗಿಲ್ಲಂತೆ, ಹಂಗೆ ಹೋಗ್ಬಿಟ್ಟು ಬಂದ್ಬಿಡ ನಡಿಯಪ್ಪ.
ಇಲ್ಲಣ್ಣ, ನಾನು ಬರಿಲ್ಲ, ನನ್ನ ಮನೆಗೆ ಇರಬೇಕು, ಅಷ್ಟು ಕೆಲಸ ಐತೆ. ನೀನು ಹೋಗ್ಬಿಟ್ಟು ಹೋಗು.
ಏ ಕಾರ್ ನಂಗೆ ಓಡ್ಸೋಕೆ ಬರ್ತದೇನಯ್ಯ?
ಶಿವನ್ ಕರ್ಕೊಂಡು ಹೋಗೋಣ. ಶಿವನ್ನ ಫೋನ್ ಮಾಡಿಬಿಟ್ಟು ಬಿರಿನ್ ಬಾ ಅಂತ ಹೇಳುವ, ಕರ್ಕೊಂಡು ಹೋಗು.
ಇವಾಗ ನೀನು ಬಂದರೆ ಏನಂತೆ?
ಯಾರನ ಒಬ್ರು ಮನೆಗೆ ಇರ್ಬೇಕಣ್ಣ, ನಿಂಗೆ ಗೊತ್ತಾಗಲ್ಲ, ನೀನು ಹೋಗೋಣ, ನೀನು ಹೋಗು.
ಸರಪ್ಪ, ಬೊಂಬಡಿ ಮಾಡ್ತಾಳಪ್ಪ ಬಾಪ ಬಾಪ ಅಂತ, ಹೋಗಿ ನೋಡ್ತೀನಿ ಏನಂತ.
ಸರಿ, ಶಿವನ್ ಕರ್ಕೊಂಡು ಹೋಗು. ಮುಂದುವರಿಯುವುದು.